ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸ್ಪರ್ಶ ಗೌಡ. ಯಾರೆಲ್ಲ ಇನ್ನೂ ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ನಾನು ಇವತ್ತು ಹೇಳ್ತಿರೋ ಕತೆ ಹೊಂಗಿರಣ ಭಾಗ ನೂರ ಎರಡು. ಅಂದು ಶರದಿಯ ಜೊತೆ ಮಾತನಾಡಲೇಬೇಕು ಎಂದು ಯೋಚಿಸಿದ ಆರಾಧ್ಯ ತನ್ನ ತಾಯಿಯ ಜೊತೆ ಶಾಲೆಗೆ ಬಂದಿದ್ದಳು. ಬೆಳಗ್ಗೆ ಪ್ರಾರ್ಥನೆಯ ಸಮಯದಲ್ಲಿ ಶರದಿ ಆರಾಧ್ಯಳನ್ನು ನೋಡಿದರೂ ನೋಡದ ಹಾಗೆ, ಮಾತನಾಡಿಸದ ಹಾಗೆ ಸುಮ್ಮನೆ ಉಳಿದಳು. ಅವಳ ನಡೆಯನ್ನು ನೋಡಿದ ಆರಾಧ್ಯಳಿಗೆ ಬಹಳವೇ ನೋವು ಉಂಟಾಯಿತು. ನಂತರ ಸ್ವಲ್ಪ ಸಮಯ ತಾಯಿಯ ಜೊತೆ ಅವರ ಕೊಠಡಿಯಲ್ಲಿ ಕುಳಿತವಳು, ಈಗ ಶರದಿ ಫ್ರೀ ಇರಬಹುದು, ಅವಳ ಜೊತೆ ಮಾತನಾಡಬೇಕು ಎಂದುಕೊಂಡು ಶರದಿಯ ತರಗತಿಯ ಬಳಿಗೆ ಬಂದು ನೋಡಿದರೆ ಅವಳು ಮಕ್ಕಳಿಗೆ ಪಾಠ ಮಾಡುತ್ತಿದ್ದಳು. ಅದನ್ನು ನೋಡಿದ ಆರಾಧ್ಯ ಡಿಸ್ಟರ್ಬ್ ಮಾಡುವುದು ಬೇಡ ಎಂದು ತುಂಬ ಸಮಯದವರೆಗೆ ಹೊರಗೆ ಓಡಾಡತೊಡಗಿದಳು. ಆರಾಧ್ಯ ಹೊರಗೆ ಓಡಾಡುತ್ತಿರುವುದನ್ನು ನೋಡಿದ ಶರದಿಗೆ ಅವಳು ತನ್ನ ಜೊತೆ ಮಾತನಾಡಲು ಬಂದಿದ್ದಾಳೆ, ಅವಳನ್ನು ಸುಖ ಸುಮ್ಮನೆ ಕಾಯಿಸುತ್ತಿದ್ದೇನೆ ಎಂದು ನೊಂದುಕೊಂಡವಳು ಹೋಗಿ ಮಾತನಾಡಿ ಬಿಡಲೇ ಎಂದು ಯೋಚಿಸಿದವಳು ಮತ್ತೆ ತನ್ನ ಅಣ್ಣನ ಮಾತುಗಳನ್ನು ನೆನೆದು ಹಾಗೆ ಸುಮ್ಮನಾದಳು. ಅವಳ ದೇಹ ಮಾತ್ರ ತರಗತಿಯ ಒಳಗಿದ್ದರೆ ಅವಳ ಮನಸ್ಸು ಆರಾಧ್ಯಳ ಸುತ್ತ ಸುತ್ತುತ್ತಿತ್ತು. ಮಧ್ಯಾಹ್ನದ ತನಕ ತರಗತಿಯೊಳಗೆ ಪಾಠ ಮಾಡುತ್ತಿದ್ದವಳು ಊಟದ ಸಮಯವಾಗಿದ್ದರಿಂದ ಸ್ಟಾಫ್ ರೂಮ್ಗೆ ಹೋಗಿ ಊಟದ ಡಬ್ಬಿ ತೆಗೆದು ಕುಳಿತಳು. ಅಷ್ಟರಲ್ಲಿ ಆರಾಧ್ಯ ಶರದಿಯ ಎದುರಿಗಿದ್ದ ಬೆಂಚ್ ಮೇಲೆ ಕುಳಿತವಳು ಒಡನೆ ಅವಳ ಕೈಯಿಂದ ಊಟದ ಡಬ್ಬಿಯನ್ನು ಪಡೆದುಕೊಂಡು ಏನೂ ಮಾತನಾಡದೆ ತಿನ್ನತೊಡಗಿದಳು. ಆರಾಧ್ಯ, ನಮ್ಮ ಮನೆ ಊಟ ನಿನಗೆ ಹಿಡಿಸುತ್ತೋ ಇಲ್ಲವೋ ಎಂದು ಅಂಜಿಕೆಯಲ್ಲಿಯೇ ಹೇಳಿದಳು. ಎಷ್ಟೇ ಆದರೂ ಶ್ರೀಮಂತರ ಮಗಳು, ನಮ್ಮಂತಹ ಬಡವರ ಮನೆಯ ಊಟ ಅವಳಿಗೆ ಹಿಡಿಸುತ್ತೋ ಇಲ್ಲವೋ ಎನ್ನುವ ಅಂಜಿಕೆ ಶರದಿ. ನಿಮ್ಮ ಮನೆ ಪುಳಿಯೋಗರೆ ತುಂಬ ಇಷ್ಟ ನನಗೆ, ತುಂಬ ಟೇಸ್ಟ್ ಇರುತ್ತೆ ಶರದಿ, ನಾನು ಈಗಾಗಲೇ ತಿಂದಿದ್ದೇನೆ ಎಂದವಳನ್ನೇ ಕಣ್ಣರಳಿಸಿ ನೋಡಿದವಳು, ಯಾವಾಗ ತಿಂದಿದ್ದೆ ಎಂದಳು. ನಿಮ್ಮ ಅಣ್ಣ ಆಫೀಸ್ಗೆ ತಂದಾಗ ಅಲ್ಲಿ ತಿಂದಿದ್ದೀನಿ ಎಂದು ಹೇಳುತ್ತಲೇ ತಿನ್ನುವುದನ್ನು ಮುಂದುವರಿಸಿದಳು. ಒಂದು ಡಬ್ಬಿಯಲ್ಲಿ ಸ್ವಲ್ಪ ತಿಂದು ಮುಕ್ಕಾಲು ಭಾಗ ಶರದಿಗೆ ನೀಡಿದಳು. ತಗೋ ತಿನ್ನು ಎಂದಳು. ಕಳ್ಳ ಅಣ್ಣ, ಇದೆಲ್ಲ ನನಗೆ ಹೇಳಿಯೇ ಇಲ್ಲ ಎಂದು ಒಳಗೊಳಗೆ ನಕ್ಕವಳು ನಂತರ ಮನದಲ್ಲಿಯೇ ತನ್ನ ಅಣ್ಣನ ಮೇಲೆ ಹುಸಿ ಕೋಪ ತೋರಿದವಳು ಅವಳಿಂದ ಡಬ್ಬಿ ಪಡೆದುಕೊಂಡು ತಿನ್ನತೊಡಗಿದಳು. ಕೈ ತೊಳೆದು ಡಬ್ಬಿ ಎತ್ತಿಟ್ಟ ಶರದಿ ಕೈ ಹಿಡಿದವಳು ಶಾಲೆಯ ಆವರಣದಲ್ಲಿ ಒಂದು ಬದಿ ಇದ್ದ ಚಿಕ್ಕ ಹೂದೋಟದ ಬಳಿ ಕರೆದುಕೊಂಡು ಹೋಗಿದ್ದಳು. ಅಲ್ಲಿ ಅವಳ ಕೈ ಬಿಟ್ಟವಳು, ಸಾರಿ ಶರದಿ, ನಾನು ಬೇಕೆಂದು ಸುಳ್ಳು ಹೇಳಿಲ್ಲ ಎಂದು ಒಡನೆ ಅವಳನ್ನು ತಬ್ಬಿ ಅಳಲು ಶುರು ಮಾಡಿದಳು. ಆರಾಧ್ಯಳ ಕಣ್ಣಲ್ಲಿ ಕಣ್ಣೀರು ನೋಡಿದ ಶರದಿಗೆ ಬೇಸರವಾಯಿತು. ಇವಳ ಬಳಿ ರಾತ್ರಿ ತುಂಬ ಕಟುವಾಗಿ ಮಾತನಾಡಿದೆ ಎನಿಸತೊಡಗಿತು. ಸಾರಿ ಆರಾಧ್ಯ, ನಾನು ಕೂಡ ನಿನ್ನ ಬಳಿ ರಾತ್ರಿ ತುಂಬ ರೂಢಾಗಿ ಮಾತನಾಡಿದೆ ಎಂದು ಕ್ಷಣವೂ ಯೋಚಿಸದೆ ಕ್ಷಮೆ ಕೇಳಿದಳು.
ಶರದಿಯ ಗುಣವೇ ಹಾಗೆ, ತನ್ನಿಂದ ಯಾರಿಗಾದರೂ ಸ್ವಲ್ಪ ನೋವಾದರೂ ಸಹಿಸುವುದಿಲ್ಲ ಅವಳು. ಅವಳಿಂದ ಹಿಂದೆ ಸರಿದು ಕಣ್ಣೀರನ್ನು ತೊಡೆದುಕೊಂಡವಳು, ಶರದಿ, ನಿಮ್ಮಣ್ಣ ನನ್ನ ಮಾತನ್ನು ನಂಬುತ್ತಿಲ್ಲ. ನನ್ನ ಜೊತೆ ಮಾತನಾಡಲು ಕೂಡ ಅವರು ತಯಾರಿಲ್ಲ. ನೀನಾದರೂ ನನ್ನ ಮಾತನ್ನು ನಂಬುತ್ತೀಯಾ ಎಂದು ಅವಳ ಕೈ ಹಿಡಿದು ಹೇಳಿದಳು. ಆದರೆ ಆರಾಧ್ಯಳ ಮಾತಿಗೆ ಶರದಿ ಏನೂ ಉತ್ತರ ನೀಡದೆ ಮೌನವಾಗಿಯೇ ಉಳಿದಳು. ಅವಳ ಮೌನವನ್ನು ನೋಡಿದವಳು ಮತ್ತೆ ಮುಂದುವರೆದು, ಶರದಿ, ನಿಮ್ಮಣ್ಣನಿಂದ ನಾನು ಯಾರು ಎನ್ನುವ ಸತ್ಯವನ್ನು ಮುಚ್ಚಿಡಲು ಕಾರಣ ಅವರು ನಾನು ಯಾರು ಎಂದು ತಿಳಿದರೆ ಎಲ್ಲಿ ನನ್ನಿಂದ ದೂರವಾಗುತ್ತಾರೋ ಎನ್ನುವ ಭಯ. ಆ ಭಯದಿಂದಲೇ ನಾನು ಯಾರು ಎಂಬ ಸತ್ಯವನ್ನು ಮುಚ್ಚಿಟ್ಟು ಅವರಿಗೆ ಹತ್ತಿರವಾಗಲು ನೋಡಿದೆ. ಶರದಿ, ಇದುವರೆಗೂ ಯಾರಲ್ಲಿಯೂ ಹೇಳದ ವಿಚಾರವನ್ನು ಮನದಲ್ಲಿಯೇ ಬಚ್ಚಿಟ್ಟುಕೊಂಡು ನಿನಗೆ ಹೇಳುತ್ತಿದ್ದೇನೆ. ಅವರನ್ನು ನಾನು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸುತ್ತಿದ್ದೇನೆ. ಅವರಿಲ್ಲದ ನನ್ನ ಜೀವನವನ್ನು ನನ್ನಿಂದ ನೆನೆಯಲು ಸಾಧ್ಯವಿಲ್ಲ ಎಂದಳು. ಅವಳಿಂದ ಕೈ ಬಿಡಿಸಿಕೊಂಡು ಹಿಂದೆ ಸರಿದ ಶರದಿ, ಅದು ಹೇಗೆ ಸಾಧ್ಯ ಆಗುತ್ತೆ ಆರಾಧ್ಯ? ನೀನು ಮಿಥುನ್ ಚಕ್ರವರ್ತಿಯವರ ಮಗಳು, ನನ್ನಣ್ಣ ಅದೇ ಕಂಪನಿಯಲ್ಲಿ ಸಾಮಾನ್ಯ ಕೆಲಸಗಾರ. ಇಬ್ಬರಿಗೂ ಎಲ್ಲಿಂದ ಎಲ್ಲಿಗೆ ಸಂಬಂಧವಾಗುತ್ತದೆ? ನೀವು ಶ್ರೀಮಂತರು, ನಾವು ಬಡವರು. ಇದು ನಡೆಯದ ಮಾತು ಆರಾಧ್ಯ, ನನ್ನಣ್ಣನನ್ನು ಮರೆತು ಬಿಡು ಎಂದಳು. ಶರದಿಯ ಮಾತು ಕೇಳಿದವಳು ಅವಳ ಎದುರಿಗೆ ಬಂದು ನಿಂತು, ಇಲ್ಲ ಶರದಿ, ಅದು ಎಂದಿಗೂ ಸಾಧ್ಯವಿಲ್ಲ. ನನಗೆ ಹಣ, ಆಸ್ತಿ, ಅಂತಸ್ತಿಗಿಂತ ನನ್ನ ಪ್ರೀತಿ ಮುಖ್ಯ. ನಿಮ್ಮ ಮನೆಯಲ್ಲಿ ಹಣ ಆಸ್ತಿ ಇಲ್ಲದೇ ಇರಬಹುದು, ಪ್ರೀತಿ ತುಂಬಿದೆ. ನನಗೆ ಮೂರು ಹೊತ್ತು ಅನ್ನ ಹಾಕಿ ಸಾಕುವಷ್ಟು ನಿಮ್ಮಣ್ಣ ಶಕ್ತರಾಗಿದ್ದಾರೆ. ನನಗೆ ಅಷ್ಟೇ ಸಾಕು. ಅವರ ಅಂದ ಚಂದ ನೋಡಿ ಪ್ರೀತಿಸಿದವಳಲ್ಲ ನಾನು, ಅವರ ಗುಣ ನೋಡಿ ಪ್ರೀತಿಸಿದ್ದು. ಪ್ಲೀಸ್ ಶರದಿ, ನೀನೇ ನಿಮ್ಮ ಅಣ್ಣನ ಬಳಿ ಮಾತನಾಡು ಎಂದಳು. ಆರಾಧ್ಯ ಹಾಗೆನ್ನುತ್ತಲೇ ನಿನ್ನೆ ರಿಷಿ ಆಡಿದ ಮಾತುಗಳನ್ನು ನೆನೆದವಳು, ಇಲ್ಲ ಆರಾಧ್ಯ, ಈ ಕೆಲಸ ನನ್ನಿಂದ ಆಗುವುದಿಲ್ಲ. ಅಣ್ಣ ಈಗಾಗಲೇ ದೃಢ ನಿರ್ಧಾರ ಮಾಡಿದ್ದಾನೆ. ಅವನು ಒಮ್ಮೆ ನಿರ್ಧಾರ ಮಾಡಿದರೆ ಆ ನಿರ್ಧಾರವನ್ನು ಯಾರೂ ಬದಲಾಯಿಸಲು ಸಾಧ್ಯವಿಲ್ಲ. ಈ ವಿಷಯದಲ್ಲಿ ನಿನಗೆ ನಾನು ಸಹಾಯ ಮಾಡಲು ಆಗುವುದಿಲ್ಲ. ದಯವಿಟ್ಟು ನನ್ನನ್ನು ಕ್ಷಮಿಸು ಎಂದವಳು ಅಲ್ಲಿ ನಿಲ್ಲದೆ ಹೊರಟಿದ್ದಳು. ಆರಾಧ್ಯಳಿಗೆ ಬೆನ್ನು ಹಾಕಿ ಹೋಗುತ್ತಿದ್ದ ಶರದಿಯ ಕಣ್ಣುಗಳು ತುಂಬಿದವು. ಈಗಾಗಲೇ ಶರದಿ ಆರಾಧ್ಯಳ ಕಣ್ಣುಗಳಲ್ಲಿ ತನ್ನ ಅಣ್ಣನೆಡೆಗಿನ ಪ್ರೀತಿಯನ್ನು ನೋಡಿ ಅವಳೇ ಸೋತು ಹೋಗಿದ್ದಳು. ನನ್ನ ಅಣ್ಣನನ್ನು ಯಾರಾದರೂ ಇಷ್ಟೊಂದು ಪ್ರೀತಿಸಲು ಸಾಧ್ಯವೇ? ಅದೆಷ್ಟು ಪ್ರೀತಿ ಇವಳಿಗೆ ಎಂದು ಯೋಚಿಸುತ್ತಲೇ ನಡೆಯುತ್ತಿದ್ದವಳನ್ನು ಮತ್ತೊಮ್ಮೆ ಶರದಿ ನಿಂತ್ಕೋ ಎಂದು ಕೂಗಿದಳು. ಅವಳ ಕೂಗಿಗೆ ತನ್ನ ಕಣ್ಣೀರು ತೊಡೆದುಕೊಂಡು ಹಾಗೆ ನಿಂತಳು. ಅವಳ ಬಳಿಗೆ ಬಂದ ಆರಾಧ್ಯ, ನಿಮ್ಮ ಅಣ್ಣ ಏನು ನಿರ್ಧಾರ ಮಾಡುವುದು? ನಾನು ಈಗಾಗಲೇ ನಿರ್ಧಾರ ಮಾಡಿ ಆಗಿದೆ. ನನ್ನ ಪ್ರೀತಿ ಬೆಳಗ್ಗೆ ಹುಟ್ಟಿ ಸಂಜೆ ಸಾಯುವಂಥದ್ದಲ್ಲ, ಅದು ಯಾವಾಗಲೂ ಅಜರಾಮರವಾಗಿರುತ್ತದೆ. ನನ್ನ ಜೀವನದಲ್ಲಿ ಮದುವೆ ಅಂತಾದರೆ ಅವರ ಜೊತೆ ಮಾತ್ರ. ಈ ವಿಷಯವನ್ನು ಹೋಗಿ ನಿಮ್ಮ ಅಣ್ಣನಿಗೆ ಹೇಳು ಎಂದು ಹೇಳುವ ಅವಳ ಧ್ವನಿಯಲ್ಲಿ ಯಾವುದೇ ಏರಿಳಿತವಿರಲಿಲ್ಲ. ಅವಳ ನಿರ್ಧಾರ ಅಚಲವಾದಂತಿತ್ತು. ಬಿರುಸಾಗಿ ಹೇಳಿ ಅಲ್ಲಿಂದ ಹೊರಟಿದ್ದಳು. ಅವಳ ಮಾತು ಕೇಳಿ ಶರದಿಗೆ ಆಶ್ಚರ್ಯವಾಗಿತ್ತು. ಇದೇನಿದು, ಇವಳು ಇಷ್ಟರ ತನಕ ಅಳುತ್ತಿದ್ದವಳು ಈಗ ಹೀಗೆ ಮಾತನಾಡುತ್ತಿದ್ದಾಳಲ್ಲ. ಅಣ್ಣ ನೋಡಿದ್ರೆ ಹಾಗೆ ಮಾತಾಡ್ತಾನೆ, ಇವಳು ನೋಡಿದ್ರೆ ಹೀಗೆ ಮಾತಾಡ್ತಾಳೆ, ಇದು ಎಲ್ಲಿ ಹೋಗಿ ಮುಟ್ಟುತ್ತೋ ಎಂದು ಯೋಚನೆ ಹತ್ತಿತ್ತು ಶರದಿ. ಶರದಿ ಶಾಲೆಯಿಂದ ಮನೆಗೆ ಬರುವ ವೇಳೆಗೆ ಆಗಲೇ ರಿಷಿ ಕೂಡ ಆಫೀಸ್ನಿಂದ ಬಂದು ಕುಳಿತಿದ್ದನು. ಒಳ ಬಂದವಳೇ ರಿಷಿಯ ಕೈಯನ್ನು ಹಿಡಿದು, ಅಣ್ಣ, ನಿನ್ನ ಜೊತೆ ಏನೋ ಮಾತನಾಡಬೇಕು ಬಾ ಎಂದು ತನ್ನ ಕೋಣೆಗೆ ಕರೆದುಕೊಂಡು ಹೋಗಿದ್ದಳು. ನಿಧಾನ ಶರದಿ, ಏನದು ವಿಷಯ ಎಂದನು. ಅಣ್ಣ, ಇವತ್ತು ಆರಾಧ್ಯ ಸ್ಕೂಲ್ಗೆ ಬಂದಿದ್ದಳು ಎನ್ನುತ್ತಿದ್ದ ಹಾಗೆ ಉಬ್ಬು ಬೆಸೆದು ಅವಳನ್ನೇ ನೋಡಿದನು. ಬೆಳಗ್ಗೆ ಕಚೇರಿಯಲ್ಲಿ ಆರಾಧ್ಯ ಕಾಣದೇ ಇರುವುದನ್ನು ನೋಡಿ ಇವರು ಯಾಕೆ ಬಂದಿಲ್ಲ ಎಂದು ಕ್ಷಣ ಯೋಚಿಸಿದನಾದರೂ ನನಗೇನು ಎಂದು ಹಾಗೆ ಸುಮ್ಮನಾಗಿದ್ದನು. ಹೌದು, ಅವರು ಸ್ಕೂಲ್ಗೆ ಬಂದರೆ ನಾನೇನು ಮಾಡಲಿ ಎಂದನು. ಅಣ್ಣ, ಹೇಳುವ ಮಾತನ್ನು ಪೂರ್ತಿ ಕೇಳು ಎಂದು ಆರಾಧ್ಯ ತನ್ನ ಪ್ರೀತಿ ಬಗ್ಗೆ ಹೇಳಿದ ಅಷ್ಟು ಮಾತುಗಳನ್ನು ಹೇಳಿದಳು. ಎಲ್ಲ ಮಾತು ಕೇಳಿದರೂ ಸಹ ರಿಷಿಯ ನೋಟದಲ್ಲಿ ಯಾವುದೇ ಬದಲಾವಣೆಯಾಗಲಿಲ್ಲ. ಶರದಿ ಹೇಳಿದ ಹಾಗೆ ಈಗಾಗಲೇ ಅವನ ಹೃದಯವನ್ನು ಕಲ್ಲು ಮಾಡಿಕೊಂಡಿದ್ದಾನೆ. ಶರದಿ, ಈಗಾಗಲೇ ಇದರ ಬಗ್ಗೆ ನನ್ನ ನಿರ್ಧಾರವನ್ನು ಹೇಳಿಯಾಗಿದೆ. ಪದೇ ಪದೇ ಈ ವಿಚಾರದ ಬಗ್ಗೆ ಮಾತನಾಡಲು ನನಗೆ ಇಷ್ಟ ಇಲ್ಲ. ಶರದಿ, ನಾನು ಒಂದು ಮಾತು ಹೇಳಲಾ? ಶ್ರೀಮಂತರಿಂದ ದೂರ ಇದ್ದರೆ ನಮಗೇ ತುಂಬ ಒಳ್ಳೆಯದು. ಬಿಸಿ ರಕ್ತ, ಮೊದಮೊದಲು ಎಲ್ಲರೂ ಹಾಗೆ ಮಾತನಾಡುವುದು, ನಂತರ ಅವರೇ ದೂರ ಸರಿಯುತ್ತಾರೆ. ಇದರ ಬಗ್ಗೆ ಹೆಚ್ಚಿಗೆ ಯೋಚಿಸಲು ಹೋಗಬೇಡ ಎಂದವನು ಕೋಣೆಯಿಂದ ಆಚೆ ಹೋಗಬೇಕು ಎನ್ನುವಾಗ ಮತ್ತೆ ಶರದಿಯ ಬಳಿಗೆ ಬಂದವನು, ಶರದಿ, ಬ್ರೋಕರ್ಗೆ ನಿನಗೆ ಸಂಬಂಧವನ್ನು ನೋಡಲು ಹೇಳಿದ್ದೆ. ಅವರು ಮಧ್ಯಾಹ್ನ ಫೋನ್ ಮಾಡಿದ್ರು. ಒಬ್ಬ ಹುಡುಗ ಇದ್ದಾನಂತೆ, ಅವನು ಕೂಡ ಶಾಲೆಯಲ್ಲಿ ಟೀಚರ್ ಆಗಿದ್ದಾನಂತೆ. ತುಂಬ ಒಳ್ಳೆಯ ಹುಡುಗ. ನೀವು ಹ್ಞೂ ಅಂದರೆ ಭಾನುವಾರ ಮನೆಗೆ ಕರೆದುಕೊಂಡು ಬರ್ತೀನಿ ಎಂದು ಹೇಳಿದ್ದಾರೆ. ಅಮ್ಮನೂ ಇದಕ್ಕೆ ಒಪ್ಪಿಗೆ ಕೊಟ್ಟಿದ್ದಾರೆ. ನಿನ್ನ ನಿರ್ಧಾರವನ್ನು ತಿಳಿಸಿದರೆ ಬ್ರೋಕರ್ಗೆ ಕರೆ ಮಾಡಿ ಅವರನ್ನು ಕರೆದುಕೊಂಡು ಬರಲು ಹೇಳ್ತೀನಿ, ಏನಂತೀಯಾ ಎಂದು ಕೇಳಿದನು. ರಿಷಿ ಮದುವೆ ಎಂದ ತಕ್ಷಣ ಧನುಷ್ ಮುಖವೇ ಅವಳ ಕಣ್ಣ ಮುಂದೆ ಬಂದಿತು. ಈಗ ತಾನೇ ರಿಷಿ ಹೇಳಿದ ಶ್ರೀಮಂತರಿಂದ ದೂರ ಉಳಿದರೆ ನಮಗೆ ಒಳ್ಳೆಯದು ಎಂಬ ಮಾತು ನೆನೆದವಳು ನಿನ್ನಿಷ್ಟ ಅಣ್ಣ ಎಂದಿದ್ದಳು. ತಂಗಿಯ ಮಾತಿಗೆ ತುಟಿ ಅರಳಿಸಿದವನು, ಹಾಗಾದ್ರೆ ಈ ರಾಜ್ಕುಮಾರಿ ನೋಡಲು ಭಾನುವಾರ ರಾಜ್ಕುಮಾರ ಬರ್ತಿದ್ದಾನೆ, ಈ ವಿಚಾರವನ್ನು ಅಮ್ಮನಿಗೆ ಹೇಳ್ತೀನಿ ಎಂದು ಅಲ್ಲಿಂದ ಹೊರಟಿದ್ದನು. ಮುಂದುವರೆಯುವುದು. ರಿಷಿ ನೋಡಿದ ಹುಡುಗನನ್ನು ಶರದಿ ಒಪ್ಪುತ್ತಾಳಾ ಎಂದು ಮುಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಧನ್ಯವಾದಗಳು.